Microfinance ಸುದ್ದಿಗಳನ್ನು ಪತ್ರಿಕೆಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ, ಟಿ ವಿಗಳಲ್ಲಿ ನೋಡ್ತಾ ಇದ್ವಿ. ಗಲಾಟೆಗಳು ಶುರುವಾಯಿತು, ಪ್ರತಿಭಟನೆಗಳು ಶುರುವಾಯಿತು. ಏನಪ್ಪ ಇದು, ಫೋಟೋಗಳು ಇಷ್ಟೆಲ್ಲ ಬರ್ತಾ ಇದೆ. ಅಷ್ಟೇ ಅಲ್ಲ, ಸರ್ಕಾರ ಮಧ್ಯಪ್ರವೇಶ ಕೂಡ ಮಾಡ್ತು. ಏನಿದು, ಇಷ್ಟೆಲ್ಲ ಅಗತ್ಯತೆ ಇತ್ತೆ? ಈ ಕುರಿತಾಗಿಯೂ ಕೂಡ ನಮಗೆ ಸಾಕಷ್ಟು ಮಾಹಿತಿಗಳು ಬೇಕಾಗಿದೆ. ಯಾವ ಸಂಸ್ಥೆ ಹಣವನ್ನು ಕೊಡ್ತೋ ಆ ಸಂಸ್ಥೆಯ ವಿರುದ್ಧ ಗ್ರಾಹಕರು ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡಿದ್ರು ಅಂದರೆ ಸಹಜವಾಗಿ ನಾವು ನೀವು ಏನು ಯೋಚನೆ ಮಾಡ್ತೀವಿ? ಓಹ್, ಪಾಪ ಅನ್ಯಾಯ ಆಗಿದೆ, ಇವರಿಗೇನೋ ತೊಂದರೆ ಆಗಿದೆ ಅಂತ ತಾನೆ. ಆದರೆ ನಿಜವಾಗಿಯೂ ಆಗಿದ್ದೇನು ಅಂತ ಮಾಹಿತಿಯೇ ಇವತ್ತಿನ ಸಂಚಿಕೆಯಲ್ಲಿ. ಸರ್, ಕಳೆದ ಕೆಲವು ತಿಂಗಳುಗಳಲ್ಲಿ ಎಷ್ಟೊಂದು ಸುದ್ದಿಗಳು ಮೈಕ್ರೋ ಫೈನಾನ್ಸ್ ರಿಲೇಟೆಡ್ ಬಂತು, ಪ್ರತಿಭಟನೆಗಳು ಬಂತು. ಒಂಥರ ಒಂದು ಹಂತದಲ್ಲಂತೂ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳ ಬಗ್ಗೆ ಒಂದು ಓಹ್ ಇವ್ರು ಹೀಗೆಲ್ಲ ಮಾಡಿದ್ರಾ ಅನ್ನುವ ಒಂದು ಮನೋಭಾವನೆ ಜನಸಾಮಾನ್ಯರಲ್ಲಿ ಬರುವ ಹಾಗೆ ಒಂದು ರೂಪುಗೊಂಡಿತು. ಯಾಕೆಂದರೆ ಇವರು ಪ್ರತಿಭಟನೆ ಮಾಡೋದಕ್ಕೆ ಶುರು ಮಾಡಿದ್ರು, ನಮಗೇನೋ ಅನ್ಯಾಯ ಆಗಿದೆ ಅನ್ನೋದಕ್ಕೆ ಶುರು ಮಾಡಿದ್ರು, ಸರ್ಕಾರ ಮಧ್ಯಪ್ರವೇಶ ಮಾಡ್ತು, ಜನಸಾಮಾನ್ಯರು ಅಂದ್ಕೊಂಡ್ರು ಏನಾಗ್ತಾ ಇದೆ ಅಂತ. ಯಾಕೆ ಸರ್ಕಾರ ಇಷ್ಟು ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳುವಂಥ ಒಂದು ಸಂದರ್ಭ ಎದುರಾಯಿತು?
ಇದಕ್ಕೆ ಕೆಲವು ಕಾರಣಗಳಿದ್ದಾವೆ. ಒಂದು ಎರಡು ಮೂರು ಕಾರಣಗಳನ್ನು, ಪ್ರಮುಖ ಕಾರಣಗಳನ್ನು ಹೇಳೋದಾದರೆ, ಕೋವಿಡ್ ತದನಂತರ ಜನರಲ್ಲಿ ಅವಶ್ಯಕತೆ ಇದ್ಕೊಂಡು ಸಾಲದ ಬೇಡಿಕೆ ಜಾಸ್ತಿ ಆದಂಗೆ ಸಂಸ್ಥೆಗಳು ಸಾಲಗಳನ್ನು ನೀಡಲಿಕ್ಕೆ ಪ್ರಾರಂಭ ಮಾಡಿದ್ವು. ಕರ್ನಾಟಕದಲ್ಲಿ ಈ ವ್ಯವಸ್ಥೆ ಭಾಳ ಚೆನ್ನಾಗಿದೆ ಅಂದ್ಕೊಂಡು ದೇಶದ ಇತರ ಭಾಗಗಳಿಂದ ಬಂದಂಥ ಸಂಸ್ಥೆಗಳು ಕೂಡ ಇದರ ಪ್ರಯೋಜನ ಪಡೀಲಿಕ್ಕೆ ಶುರು ಮಾಡಿದರು.
ಓ ಹ್ಮ್
ಅಂದರೆ ಇಲ್ಲಿ ಬೇಡಿಕೆ ಇದೆ ಮತ್ತು ಅದಕ್ಕೆ ಬೇಕಾದಂಥ ಸೂಕ್ತ ವಾತಾವರಣ ಇದೆ ಅಂತೇಳಿ.
ಹ್ಮ್ ಹ್ಮ್
ಹಾಗಾಗಿ ಸಾಲದ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಹೆಚ್ಚಿಗೆ ಆಗಿದೆ.
ಹ್ಮ್
ಅದು ಒಂದಾಗಿ ಆಮೇಲೆ ಕ್ರಮೇಣ ಏನಾಯಿತು ಅಂತಂದರೆ, ಈ ಇದರ ಪ್ರಯೋಜನ ಪಡೆದಂಥ ಕೆಲವರು ಸುಲಭವಾಗಿ ಸಾಲ ತಗೋಬೋದಲ್ಲ ಅನ್ನುವಂಥದ್ದು ಒಂದು.
ಹ್ಮ್ ಹ್ಮ್
ಇದರಲ್ಲಿ ಕೆಲವರು ಯಾವ ರೀತಿ ಅದನ್ನು ದುರುಪಯೋಗ ಪಡಿಸ್ಕೊಂಡ್ರೆ ನಂತರ ಹೇಳ್ತೀನಿ. ಇದು ಒಂದು ಕಾರಣ.
ಹ್ಮ್
ಆದರೆ ಈ ಒಂದು ಹೆಚ್ಚಿಗೆ ಸಾಲ ನೀಡಿಕೆ ಮತ್ತು ಕೆಲವು ಆರ್ಥಿಕ ಪರಿಸ್ಥಿತಿಗಳು, ಕರ್ನಾಟಕದಲ್ಲಿ ಒಂದು ವರ್ಷ ಇದು ಬಂತು, ಡ್ರಾಟ್ ಬಂತು ಒಂದು ವರ್ಷ, ಇವೆಲ್ಲ ಕಾರಣಗಳಿಂದ ಏನಾಯಿತು ಅಂದರೆ ಮರುಪಾವತಿ ಪ್ರಮಾಣ ಒಂದು ಮೂರು ಪಟ್ಟು over dues N P A ಜಾಸ್ತಿ ಆಯಿತು.
ಹ್ಮ್ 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 ಓಹೋ ಓಹೋ
ಕಡಿಮೆ ಅದು ಮೂರು ಪಟ್ಟು ಅನ್ನೋದು ಅಂದ್ರೂ ಭಾರಿ ದೊಡ್ಡ ಪ್ರಮಾಣದ ಏರಿಕೆ ಅಂತಲ್ಲ, ಆದರೆ ಹಿಂದಿನ ವರ್ಷಗಳ ಹೋಲಿಕೆ ಮಾಡಿದರೆ ಇದೆ.
ಹ್ಮ್ ಮಾಡಿದ್ರೆ
ಸೊ ಹಾಗಾಗಿ ಸಿಬ್ಬಂದಿ ಮೇಲೆ ಒತ್ತಡ ಇತ್ತು, ಸ್ವಲ್ಪ ಈ ಮರುಪಾವತಿಯನ್ನು ತಪ್ಪ ತೀವ್ರವಾಗಿ ಮರುಪಾವತಿಯನ್ನು ತಪ್ಪಡಿಬೇಕು ಅನ್ನುವಂಥದ್ದು ಇತ್ತು.
ಹ್ಮ್ ಹ್ಮ್
ಹಾಗಾಗಿ ಅಲ್ಲಲ್ಲಿ ಕೆಲವು ವ್ಯಕ್ತಿಗಳು ಸ್ವಲ್ಪ ಅನುಚಿತವಾಗಿ ವರ್ತನೆಯನ್ನು ಮಾಡಿದ್ದಿರ್ಬೋದು.
ಹ್ಮ್
ಆದರೆ ಇದನ್ನೆಲ್ಲನೂ ಪಡ್ಕೊಳ್ಳಿಕ್ಕೆ, ಇದನ್ನು ನಿಯಂತ್ರಣ ಮಾಡಲಿಕ್ಕೆ ವ್ಯವಸ್ಥೆ ಇದೆ.
ಹಾ
ಅಕ್ಮಿ ಇದೆ, ಸಾಧನೆ ಇದೆ, ಎಂಫಿನ್ ಇದೆ, ಎಲ್ಲವೂ ಇದನ್ನು ಮಾಡಬಾರ್ದು ಅನ್ನೋಂಥ ಅದಕ್ಕೆ ಬೇರೆ ಏನಾದರೂ ದೂರುಗಳನ್ನು ಕೊಟ್ಟರೆ ಪರಿಹಾರ ಮಾಡಲಿಕ್ಕೆ ವ್ಯವಸ್ಥೆಗಳಿದೆ. ಇದಲ್ಲದೆ ಇನ್ನೊಂದು ಪ್ರಮುಖ ಅಂಶ ಇದರಲ್ಲಿ ಏನಾಗಿದೆ ಅಂದರೆ, ಯಾವಾಗ ಹಣ ಸುಲಭವಾಗಿ ಜನರಿಗೆ ಸಿಗುತ್ತೋ ಅದನ್ನು ಕೆಲವು ಮಧ್ಯವರ್ತಿಗಳು ದುರುಪಯೋಗ ಪಡಿಸ್ಕೊಂಡ್ರು.
ಹೇಗೆ?
ಇಂಥವ್ರಿಗೆ ರಿಂಗ್ ಲೀಡರ್ಸ್ ಅಂತ ಕರೀತಾರೆ.
ಓಕೆ ಓಕೆ ಹೇಗೆ ಮಧ್ಯವರ್ತಿಗಳು ದುರುಪಯೋಗ ಪಡಿಸ್ಕೋಬಹುದು?
ಹಾಂ, ಈ ರಿಂಗ್ ಲೀಡರ್ಗಳು ಏನಂತಾರೆ, ಯಾವಾಗ ಈ ಈ ಬಡ ಹೆಣ್ಮಕ್ಳಿಗೆ ಸುಲಭವಾಗಿ ಸಾಲ ಸಿಗುತ್ತೋ, ಅವಶ್ಯಕತೆ ಇದೆಯೋ ಇಲ್ಲೋ ಅವ್ರಿಗೆ ಇವ್ರು ಏನು ಮಾಡ್ತಾರೆ, ಹೋಗಿ ಪುಸಲಾಯಿಸ್ತಾರೆ.
ಓ
ನೀವು ತಗೊಂಡು ನಮ್ಗೆ ಕೊಡಿ, ಅದರಲ್ಲಿ ಒಂದು ಅರ್ಧ ನೀವು ಇಟ್ಕೊಳ್ಳಿ, ಅಥವಾ ನೀವು ಪೂರ್ತಿ ನಮ್ಗೆ ಕೊಟ್ಟರೆ ಇಷ್ಟೊಂದು ಕಮಿಷನ್ ಕೊಡ್ತೀವಿ, ಅದರ ಮರುಪಾವತಿ ಎಲ್ಲ ನಾವೇ ಮಾಡ್ತೀವಿ.
ಹ್ಮ್ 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 ಓಕೆ, ಈಗ ಒಬ್ಬ ಒಂದು ಸಂಘ ಇದೆ, ಒಂದು ಗುಂಪಿನಲ್ಲಿ ಹೆಂಗಸರೆಲ್ಲ ಇದ್ದಾರೆ, ಯಾರೋ ಒಬ್ರು ಬಂದು ಹೇಳ್ತಾರೆ, ನೋಡಿ ನಿಮಗೆ ಸಾಲ ತಗೊಳ್ಳಿ, ನೀವು ನಿಮ್ಮ ಹೆಸರಲ್ಲೇ ಸಾಲ ತಗೊಳ್ಳಿ, ಅವ್ರ ಬ್ಯಾಂಕಿಗೆ ನೇರವಾಗಿ ಬಂದಿ ಇರುತ್ತಾ?
ಅವರು ಅವ್ರ ಖಾತೆಗೆ ಸಾಲ ಹಣ ಹೋಗುತ್ತೆ ಹೋಗುತ್ತೆ ಅವ್ರು ಅದನ್ನು ವಿಡ್ರಾ ಮಾಡ್ಕೊಳ್ತಾರೆ, ಇವ್ರ ಕೈಯಲ್ಲಿ ಕೊಡ್ತಾರೆ.
ಅವ್ರ ಖಾತೆಗೆ ಹಣ ಹೋಗುತ್ತೆ, ವಿತ್ಡ್ರಾ ಮಾಡಿ ಇವ್ರ ಕೈ ಕೊಡಬೇಕು.
ಇವ್ರೇನು ಅಂಶ ಕೊಡ್ತಾರಂದ್ರೆ, ಶೇಕಡ ಐವತ್ತರಷ್ಟು ಹಣ ನೀವು ಇಟ್ಕೊಳ್ಳಿ, ಐವತ್ತನ್ನು ನಾವು ತಗೊಳ್ತೇವೆ, ಆದರೆ ಪರಿಪೂರ್ಣ ಸಾಲದ ಮರುಪಾವತಿ ನಾವು ಜವಾಬ್ದಾರಿ ವಹಿಸ್ಕೊಳ್ತೀವಿ.
ಅಂದ್ರೆ ಒಬ್ರಿಗೆ ಐವತ್ತು ಸಾವಿರ ಬಂತು ಅಂತ ಆದ್ರೆ ಇಪ್ಪತ್ತೈದು ಸಾವಿರ ಇವ್ರಿಗೆ ಸಿಗುತ್ತೆ, ಇಪ್ಪತ್ತೈದು ಸಾವಿರ ಅವ್ರಿಗೆ ಕೊಡ್ತಾರೆ, ಅವ್ರು ಐವತ್ತು ಸಾವಿರ ಕಟ್ತಾರೆ.
ಹ್ಮ್ ಕಟ್ತೀನಿ ಅಂತ ಹೇಳಿ ಸ್ವಲ್ಪ ದಿವಸ ಅದನ್ನ ಕಟ್ಟಿಯೂ ತೋರಿಸಿರ್ತಾರೆ.
ಓ,
ಅದರಿಂದ ಆಮಿಷಕ್ಕೊಳಗಾಗಿ ತಗೊಳ್ಳೋದು ಕೊಡೋದು ತಗೊಳ್ಳೋದು ಕೊಡೋದು.
ಆರಾಮಾಗಿ ಇಪ್ಪತ್ತೈದು ಸಾವಿರ ಬರುತ್ತಲ್ಲ ಅಂತ ಅಂದ್ಕೊಂಡಿರ್ತಾರೆ.
ಈ ಮಧ್ಯವರ್ತಿಗಳು ಏನು ಮಾಡ್ತಾರೆ, ತಾವು ಅದನ್ನು ಯಾವುದಾದ್ರೂ ರಿಸ್ಕಿ ವೆಂಚರ್ನಲ್ಲಿ ಅವರು ಹಾಕ್ತಾರೆ ಅಂತ ಇಟ್ಕೊಳ್ಳೋಣ, ಅವರಲ್ಲಿ ನಷ್ಟ ಅನುಭವಿಸ್ತಾರೆ.
ಹ್ಮ್
ಯಾವಾಗ ಅವ್ರು ನಷ್ಟ ಅನುಭವಿಸುತ್ತಾರೋ ಮೊದಲು ಈ ಇವರಿಂದ ಯಾರಿಂದ ಅವರು ಸಾಲ ಪಡ್ಕೊಂಡಿದ್ರು ಅದನ್ನು ಮರುಪಾವತಿ ಮಾಡೋಕೆ ಇವ್ರ ಕೈಯಲ್ಲಿ ಆಗಲ್ಲ.
ಯಾಕಂದ್ರೆ ಅವ್ರಿಗೆ ಏನು ಆಧಾರವೂ ಇಲ್ವಲ್ಲ, ಇವ್ರ ಹೆಸರಿನಲ್ಲಿ ಇರುತ್ತೆ.
ಹಾಂ, ಆಧಾರವೂ ಇಲ್ಲ, ದಾಖಲೆನೂ ಇಲ್ಲ. ಆವಾಗ ಯಾವಾಗ ಈ ಮೈಕ್ರೋ ಫೈನಾನ್ಸ್ ಸಂಸ್ಥೆಗಳು ತಮ್ಮ ಗ್ರಾಹಕರ ಹತ್ರ ಹೋಗಿ ವಾಪಸ್ ಇಸ್ಕೊಳ್ತಾರೋ ಆವಾಗ ಇದು ಗೊತ್ತಾಗತ್ತೆ, ಮಧ್ಯವರ್ತಿಗಳಿಗೆ ಅವ್ರು ಹಣ ಕೊಟ್ಟಿದ್ದಾರೆ ಅಂತ.
ಓಹೋ
ಸೊ ಈ ಮೈಕ್ರೋ ಫೈನಾನ್ಸ್ ಸಂಸ್ಥೆ ಸಿಬ್ಬಂದಿ ಏನು ಹೇಳ್ತಾರೆ, ನಮ್ಗೆ ಇದು ಗೊತ್ತಿಲ್ಲ, ನಿಮಗೆ ಕೊಟ್ಟಿದ್ದು, ನಿಮ್ಮ ಖಾತೆಗೆ ಹೋಗಿದ್ದು, ರಿಪೇಮೆಂಟ್ ಮಾಡೋ ಜವಾಬ್ದಾರಿ ನಿಮ್ದಿದೆ. ಅಕಸ್ಮಾತ್ ನೀವು ಸರಿಯಾಗಿ ಕಟ್ಟದೇ ಇದ್ದರೆ ನಿಮ್ಮ ಕ್ರೆಡಿಟ್ ಹಿಸ್ಟ್ರಿ ಹಾಳಾಗುತ್ತೆ, ಮುಂದೆ ನೀವು ಸಾಂಸ್ಥಿಕ ಮೂಲಗಳಿಂದ ಸಾಲ ಪಡೆಯೋಕ್ಕಾಗೋದಿಲ್ಲ ಅಂತ ಹೇಳಿದ್ರು ಕೂಡ, ಇಲ್ಲ ನಾನು ಅವ್ರು ಕೊಟ್ಟಿದ್ದೇನೆ, ಅವ್ರು ಕೊಟ್ಟರೆ ಮಾತ್ರ ನಿಮ್ಗೆ ಕೊಡ್ತೇನೆ ಅನ್ನುವಂಥ ಭಾವನೆಯನ್ನು ಇವರು ವ್ಯಕ್ತಪಡಿಸ್ತಾರೆ.
ಓಕೆ, ಅಂದರೆ ಇಲ್ಲಿ ಈ ಮಧ್ಯವರ್ತಿಗಳು ಮತ್ತು ರಿಂಗ್ ಲೀಡರ್ಸ್ ಅಂತ ಏನು ಹೇಳ್ತೀವೋ ಇವರು ದುಡ್ಡು ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು, ಇವರೇನೋ ನಷ್ಟ ಮಾಡ್ಕೊಂಡಿಲ್ಲ.
ಆಗಿದೆ, ಹೌದು, ಇದು ಸ್ವಲ್ಪ ದೊಡ್ಡ ಪ್ರಮಾಣದಲ್ಲೇನಾಗಿದೆ, ಸಿಗ್ನಿಫಿಕೆಂಟ್ ಪ್ರಮಾಣದಲ್ಲಿ ಇದಾಗಿದೆ.
ಹ್ಮ್
ಯಾವಾಗ ಈ ಈಗ ಈ ಸಿಬ್ಬಂದಿಯವರು ಏನು ಹೇಳ್ತಾರೆ, ಸಾಲ ಪಡೆದದ್ದು ನೀವು, ಕಟ್ಟಬೇಕಾದದ್ದು ನೀವು ಅಂದಾಗ ಇವ್ರು ಅವ್ರ ಮನೆ ಬಾಗಿಲು ಹೋಗ್ಕೊಳ್ತಾರೆ, ಅವ್ರ ಮೇಲೂ ಒತ್ತಡ ಆಗುತ್ತೆ ಇದು.
ಹ್ಮ್ ಹ್ಮ್
ಅಂಥವ್ರು ಏನು ಮಾಡ್ತಾರೆ, ಇದು ಎಲ್ಲ ಬಡವ್ರನ್ನ ಒಗ್ಗೂಡಿಸ್ಕೊಂಡ್ಬಿಟ್ಟು ಈ ಸಾಲ ಮನ್ನಾ ಮಾಡಿ ಅನ್ನೋ ಬೇಡಿಕೆ ನೀಡಕ್ಕೆ ಶುರು ಮಾಡ್ತಾರೆ.
ಓ, ಈ ಪ್ರತಿಭಟನೆಗಳು ಏನು ದೊಡ್ಡ ಮಟ್ಟದಲ್ಲಿ ಆಯ್ತೋ ಇವೆಲ್ಲ ಇಂಥ ಪ್ರೇರಿತ.
ಇವರು ಇವ್ರ ಹಿನ್ನೆಲೆ ಜಾಸ್ತಿ. ಈಗ ಸಾಲ ಪಡೆಯುವಾಗ ಅವ್ರದ್ದು ಒಂದು ಜವಾಬ್ದಾರಿ ಇದೆ. ಈಗ ಉದಾಹರಣೆಗೆ ನಾವು ಆರ್ಥಿಕ ಸಾಕ್ಷರತೆ ಬಗ್ಗೆ ತಿಳುವಳಿಕೆ ನೀಡಿರ್ತೀವಿ. ಸಾಲ ಕೊಡುವಾಗ ಅವ್ರಿಗೆ ನೀವು ಸಾಲಗಳನ್ನು ನೀವೇ ಮಾಡಬೇಕು, ನೀವೇ ಬಳಸ್ಕೋಬೇಕು, ಬೇರೆಯವ್ರು ಕೊಡಬಾರ್ದು ಅಂತ ತಿಳುವಳಿಕೆ ಹೇಳಿದ್ರು ಕೂಡ ಅಮಾಯಕ ಜನ ಅದಕ್ಕೆ ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳದೆ ಸದ್ಯಕ್ಕೆ ಏನು ಆಮಿಷ ಏನು ನೋಡ್ತಾರಲ್ಲ ಅದಕ್ಕಾಗಿ ಒಳಗಾಗ್ತಾರೆ, ವಂಚನೆಗೆ ಒಳಗಾಗ್ತಾರೆ.
ಇಂಥ ಈ ಮಧ್ಯವರ್ತಿಗಳನ್ನು ಲಿಂಗ್ ರಿಂಗ್ ಲೀಡರ್ಸ್ ಅಂತ ಕರೀತಾರೆ. ಇವರುಗಳನ್ನು ಕಂಟ್ರೋಲ್ ಮಾಡೋಕ್ಕೆ ಅಥವಾ ಇದಾಗದೆ ಹೋದಂಗೆ ನೋಡ್ಕೊಳ್ಳೋದಕ್ಕೆ ಏನಾದರೂ ಕ್ರಮಗಳಿದೆಯಾ?
ಕ್ರಮಗಳು ಅಂತ ಹೇಳಿದ್ರೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು ನಾವು. Because ಕಸ್ಟಮರ್ಗಳಿಗೆ ತುಂಬ ಮುಗ್ಧರಿರ್ತಾರೆ. ಅವ್ರಿಗೊಂದು ಇಪ್ಪತ್ತೈದು ಸಾವಿರ ಸಿಗುತ್ತೆ ಅಥವಾ ಒಂದು ಮೀಟಿಂಗಿಗೆ ಐನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ರೆ ಏನೋ ಒಂದು ಆಸೆ ಹುಟ್ಟುತ್ತೆ. ಬಟ್ ಸಾಲ ತೊಗೊಂಡು ಅವ್ರು ಕೊಡಬೇಕಷ್ಟೆ, ಅವ್ರು ಕಟ್ಕೊಂಡು ಹೋಗ್ತಾರೆ ಅಂತ. ಸೊ ಆ ಒಂದು ಇದರಲ್ಲಿ ಕಂಟಿನ್ಯೂಸ್ ಆಗಿ ಅವೇರ್ನೆಸ್ ಆ್ಯಕ್ಟಿವಿಟೀಸ್ ನಡೀತಾ ಇರುತ್ತೆ. ಬಟ್ ಇದನ್ನು ಕಂಡುಹಿಡಿಯೋದು ತುಂಬ ಕಷ್ಟ.
ಕಷ್ಟ.
ಏನಕ್ಕಂದರೆ ಇವರೆಲ್ಲ ರಿಂಗ್ ಲೀಡರ್ಸ್ ಅಂತ ನಾವೇನು ಹೇಳ್ತೀವಿ ಅಥವಾ ಮಧ್ಯವರ್ತಿಗಳೇನಿದ್ದಾರೆ, ಇವರು ಯಾವಾಗೂ ಎದುರುಗಡೆ ಬರೋದಿಲ್ಲ, ಇವರು ತೆರೆ ಮರೆಯಲ್ಲಿರ್ತಾರೆ ಅಂತ ಹೇಳ್ಬೋದು.
ಹ್ಮ್
ಸೊ ಕಸ್ಟಮರೇ ಅಪ್ಲೈ ಮಾಡ್ತಾರೆ ಲೋನು, ಅವರೇ ಬಂದು ಅವ್ರದ್ದೇ ದಾಖಲೆಗಳನ್ನು ಸಬ್ಮಿಟ್ ಮಾಡ್ತಾರೆ, ಕ್ರೆಡಿಟ್ ಬ್ಯೂರೋ ಚೆಕ್ ಅವ್ರ ಹೆಸರಲ್ಲೇ ಆಗುತ್ತೆ, ಬ್ರಾಂಚಿಗೆ ಬಂದು ಅಗ್ರಿಮೆಂಟೆಲ್ಲ ಅವರೇ ಸೈನ್ ಮಾಡ್ತಾರೆ, ಮತ್ತು ಹಣ ಕೂಡ ಅವರ ಬ್ಯಾಂಕ್ ಖಾತೆಗೇ ಹೋಗುತ್ತೆ.
ಹ್ಮ್ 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 ಹ್ಮ್
ಅಲ್ಲಿಂದ ಮತ್ತೆ ಅವ್ರು ವಿಡ್ರಾ ಮಾಡಿ ಮಧ್ಯವರ್ತಿಗಳಿಗೆ ಕೊಡೋದು.
ಅವ್ರ ಕೈಗೆ ಕೊಟ್ಟು ಬಿಡ್ತಾರೆ.
ಇದು ಹಣ ಕೊಟ್ಟಿದ ತಕ್ಷಣ ನಮಗೆ ಗೊತ್ತಾಗೋದಿಲ್ಲ. ಪ್ರತಿ ವಾರ ಮೀಟಿಂಗು ಬರ್ತಾರೆ, ಹಣ ಕಟ್ಟುತ್ತಾರೆ.
ಹ್ಮ್ ಹ್ಮ್
ಯಾವಾಗ ಮಧ್ಯವರ್ತಿಗಳು ಸಾಲ ಕಟ್ಟೋದಕ್ಕಾಗಲ್ಲ ಅಂತ ಅವರೇನೋ ಡಿಫಾಲ್ಟ್ ಮಾಡಿದ್ರೆ ಆ ಟೈಮಲ್ಲಿ ಕಸ್ಟಮರ್ ಇದನ್ನು ಮುಂಚೂಣಿಗೆ ತರ್ತಾರೆ.
ಹ್ಮ್ ಓ
ಅವರಿಂದ ನಮಗೆ ಮೋಸ ಆಗಿದೆ, ಸಾಲ ಅವ್ರಿಗೆ ಕೊಟ್ಟಿದ್ದೀವಿ, ಸೊ ನಮ್ಗೆ ಆದಾಯ ಇಲ್ಲ, ನಮಗೆ ಕಟ್ಟೋದಕ್ಕಾಗೋದಿಲ್ಲ ಅಂತ.
ಹ್ಮ್
As a micro finance institution ನಮಗೆ ಕಸ್ಟಮರ್ಗೆ ನಾವು ಸಾಲ ಕೊಟ್ಟಿರೋದು ಅವ್ರ ಬ್ಯಾಂಕ್ ಅಕೌಂಟ್ಗೆ ಹೋಗಿರೋದು.
ಹ್ಮ್
ಸೊ ಸಾಲ ಏನು ಫಾಲೋ ಅಪ್ ಮಾಡಬೇಕು ನಾವು ಅವರೊಟ್ಟಿಗೆ ಮಾಡಬೇಕು.
ಖಂಡಿತ ಹೌದು.
ಆ ರೀತಿ ಆದಾಗ ಅವ್ರ ಇನ್ ಟರ್ನ್ ಮಧ್ಯವರ್ತಿಗಳ ಮೇಲೆ ಪ್ರೆಷರ್ ಮಾಡ್ತಾರೆ.
ಹ್ಮ್
ಸೊ ಆ ಒಂದು ಸಿಚುವೇಷನಲ್ಲಿ ಇಂಥ ಜನರು ಒಟ್ಟುಗೂಡ್ಕೊಂಡು ಒಂಥರ ಈ ಥರ ಅಜಿಟೇಷನ್ ಮಾಡೋದು ಅಥವಾ ಏನೋ ಒಂದು ಧರಣಿ ಮಾಡೋದು, ಆದಾಯ ಇಲ್ಲ, ಕಟ್ಟೋದಕ್ಕೆ ಕಷ್ಟ ಆಗುತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಎಂಟೈರ್ ಮೈಕ್ರೋ ಫೈನಾನ್ಸ್ ಇದು ನಾವು ಪರ್ಸೆಂಟೇಜ್ ನೋಡೋದಾದ್ರೂ ಇದೊಂದು ಎರಡರಿಂದ ಮೂರು ಪರ್ಸೆಂಟ್ ಜನ ಇರ್ಬೋದಷ್ಟೇ.
ಹ್ಮ್
ತೊಂಬತ್ತೇಳು ಜನ ಸರಿಯಾಗಿ ಉಪಯೋಗಿಸ್ಕೊಂಡಿರ್ತಾರೆ.
ಹ್ಮ್
ಆದರೆ ಈ ಮುಂಚೂಣಿಯಲ್ಲಿ ಗಲಾಟೆ ಮಾಡೋರು ಇವರು ಮೂರು ಪರ್ಸೆಂಟ್ ಜನ ಮಾತ್ರ. ಸೊ ಇವರಿಂದ ಒಂದು ರೀತಿ ಮೈಕ್ರೋ ಫೈನಾನ್ಸ್ಗೆ ಒಂದು ರಾಂಗ್ ಡೆಪಿಕ್ಷನ್ ಅಂತ ಹೇಳ್ಬೋದು ನಾವು ಮೀಡಿಯಾದಲ್ಲಿ ಅಥವಾ ಪೊಲಿಟಿಕಲ್ ಸಿಸ್ಟಮ್ ಎದುರುಗಡೆ ಹೋಗಿ ಈ ಥರ ನಾವು ಬಡವರು, ನಮ್ಗೆ ಮೋಸ ಆಗಿದೆ ಅಂತ ತೋರಿಸ್ಕೊಳ್ಳೋದಾಗೋದು.
ಓಕೆ. ಹ್ಮ್ ಹ್ಮ್
ಇದೇ ರೀತಿ ಇದರಿಂದ ತೊಂದರೆ ಆಗುತ್ತೆ ಅಂತ.
ಮೀಡಿಯಾದ ಮುಂದೆ ಹೋಗಿ ಕೂಡ.
ಹೌದು ಹೌದು.
ಹೌದು ಹೌದು. ಅಂದರೆ ಇಲ್ಲಿ ಒಂದು ದುರಾಸೆ ಅಥವಾ ಈಸಿ ಮನಿಯ ಒಂದು ಹಿಂದೆ ಹೋಗಿರುವಂಥದ್ದು, ವಿವೇಕ ಇಲ್ಲದೆ ಇರುವಂಥದ್ದು, ಇವೆಲ್ಲವೂ ಕಾರಣ ಆಗಿರ್ಬೋದಾ?
ಆರ್ಥಿಕ ಬಿಕ್ಕಟ್ಟಿನಿಂದ ಭಾಳಷ್ಟು ಜನ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಇಟ್ಕೊಳ್ಳೋಣ. ಆದರೆ ಅವನ್ನ ಹಿನ್ನೆಲೆ ನೋಡಿದಾಗ ಅವರು ಮೈಕ್ರೋ ಫೈನಾನ್ಸ್ ಸಾಲ ಪಡೆದವರಲ್ಲಿ ಜಾಸ್ತಿ ಇರೋದಿಲ್ಲ ಅವರು.
ಹ್ಮ್
ಈಗ ಕೆಲವು ನೋಡಿದಾಗ ಇಪ್ಪತ್ತು ಲಕ್ಷ ಸಾಲ ತೊಗೊಂಡು ಸಾಲದ ಬಾಧೆ ತಾಳಲಾರ್ದೆ ನೇಣು ಹಾಕ್ಕೊಂಡ್ರು ಅಂತ ಹೇಳ್ತಾರೆ.
ಹೌದು.
ಇಪ್ಪತ್ತು ಲಕ್ಷ ಮೈಕ್ರೋ ಫೈನಾನ್ಸ್ ಅವ್ರು ಕೊಡ್ಲಿಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ಈಗ ನಾವು ಒಂದು ವೇಳೆ ಅವ್ರು ಮೂರು ಸಂಸ್ಥೆಗಳಿಂದ ಸಾಲ ತಗೊಂಡಿದ್ದಾರೆ ಅಂದ್ರೂ ಕೂಡ ಒಂದೊಂದರಲ್ಲಿ ನಲವತ್ತರಿಂದ ಐವತ್ತು ಕೊಟ್ಟಿದ್ರೆ ಒಂದೂವರೆ ಲಕ್ಷ ಎರಡು ಲಕ್ಷಕ್ಕಿಂತ ಮೀರಿರುವುದಿಲ್ಲ.
ಹ್ಮ್ ಹ್ಮ್
ಆದರೆ ಅವರು ಬೇರೆ ಬೇರೆ ಮೂಲಗಳಿಂದನೂ ಸಾಲ ಪಡೆದಿರ್ತಾರೆ, ಖಾಸಗಿಯವರಿಂದನೂ ಪಡೆದಿರ್ತಾರೆ.
ಹ್ಮ್ ಹ್ಮ್
ಅದಕ್ಕೆ ಒತ್ತಡ ತಾಳಲಾರದೆ, ಉದಾಹರಣೆಗೆ ಒಂದು ನಮ್ಮ ರಾಜ್ಯದ ಒಂದು ಮುಖ್ಯ ಪೇಪರ್ನಲ್ಲಿ ಒಂದು ಬಂತು, ಒಂದು ಗೋಡೆ ಮೇಲೆ ಒಂದು ಬರೆದಿದ್ದಾರೆ ಏನಂದ್ರೆ, ಹಾಂ ಇದು ಬ್ಯಾಂಕಿಗೆ ಅಡಮಾನ ಇಟ್ಟಿದ್ದನ್ನು ಇದನ್ನು ಹರಾಜಿಗಿಡಲಾಗಿದೆ, ಅದು ಮೈಕ್ರೋ ಫೈನಾನ್ಸ್ ಅಂತ ಬಿಂಬಿತ ಆಗಿದೆ.
ಅವ್ರು ಬರ್ದಿಟ್ಟಿತ್ತು. ಹ್ಮ್ ಹ್ಮ್ ಹ್ಮ್
ಅದು ಮಾರ್ಟ್ಗೇಜ್ ಲೋನ್. ಸೊ ಅಲ್ಲಿ ಸ್ಥಳೀಯವಾಗಿ ಅವ್ರಿಗೆ ಒಂದು ಅರಿವು ಇಲ್ಲದೆ ಇರೋದ್ರಿಂದ ಮೈಕ್ರೋ ಫೈನಾನ್ಸ್ ಅಂದರೆ ಯಾವುದು, ಬಾಕಿ ಫೈನಾನ್ಸ್ ಯಾವುದಂತಾದರೂ, ಅಥವಾ ಯಾವ ಮೂಲಗಳಿಂದ ಫೈನಾನ್ಸ್ ತಗೊಳ್ತಾ ನನ್ಗೆ ಗೊತ್ತಿಲ್ಲದೆ ಯಾವುದೇ ಸಾವು ಸಂಭವಿಸಿದ್ರು ಅದು ಮೈಕ್ರೋ ಫೈನಾನ್ಸ್ ಅನ್ನೋ ರೀತಿಯಲ್ಲಿ ತಪ್ಪಾಗಿ ವರದಿಗಳು ಆಗಲಿಕ್ಕೆ ಶುರುವಾಯಿತು.
ಹ್ಮ್ ಓಕೆ, ರೈತರ ಆತ್ಮಹತ್ಯೆ ಥರನೇ ಯಾವುದೇ ಕಾರಣಕ್ಕಾಗಿದ್ರೂ ಕೂಡ ಅದನ್ನ
ಹಾಂ ಹಾಂ
ಸಾಲ ಬಾಧೆ ಅಂತ
ಇದನ್ನ ನಾವು ಹಾಂ ಈ ಇದನ್ನ ನಾವು ಏನು ಮಾಡಿದ್ವಿ, ಕೆಲವು ಈ ದಿನಪತ್ರಿಕೆಗಳ ನೇರವಾಗಿ ಹಿರಿಯ ವರದಿಗಾರನ ಮತ್ತು ಉಪಸಂಪಾದಕರನ್ನ ಮಾಡಿದಾಗ ಅವ್ರು ನಮ್ಗೆ ಹೇಳಿದ್ದು ಒಂಥರ ವಿಚಿತ್ರವಾಗಿತ್ತು.
ಸಹಜ ಸಾವನ್ನು ಆತ್ಮಹತ್ಯೆ ಎನ್ನುವ ಮಟ್ಟಕ್ಕೆ
ಏನಂದರೆ, ಎಫ್ ಐ ಆರ್ ಅಲ್ಲಿ ಏನಿರುತ್ತೆ ಅದು ಬರೀತೀವಪ್ಪ ನಾವು. ಅಂದರೆ ಎಫ್ ಐ ಆರ್ ದಾಖಲೆ ಮಾಡುವಾಗ ಪೊಲೀಸ್ ಸಿಬ್ಬಂದಿಗಳಿಗೆ ಜನ ಹೇಳ್ತಾರೆ ಸರ್ ಮೈಕ್ರೋ ಫೈನಾನ್ಸ್, ಯಾರೋ ಒಂದು ಹೇಳಿದ ತಕ್ಷಣ ಅವ್ರು ಬರೆಯುವಾಗ ಮೈಕ್ರೋ ಫೈನಾನ್ಸ್ ಹಂಗೆ ವರದಿ ಆಗ್ಬಿಡ್ತದೆ. ಸೊ ಇದರ ದೀರ್ಘಕಾಲೀನ ಪರಿಣಾಮ ಏನಾಗುತ್ತೆ ಸಮುದಾಯದ ಮೇಲೆ, ಜನದ ಮೇಲೆ ಅನ್ನೋದು ಅದ್ರ ಬಗ್ಗೆ ಅರಿವೇ ಇಲ್ಲದೆ ಇದೊಂದು ರೀತಿ ವ್ಯಾಪಕವಾಗಿ ಅಪಪ್ರಚಾರ ಆಯಿತು.
ಅಪಪ್ರಚಾರ ಆಗೋಯ್ತು.
ಈ ಸರ್ಕಾರ ಮೇಲೆ ಒತ್ತಡ ಆಗ್ಲಿಕ್ಕೆ ಕಾರಣ ಏನಂದ್ರು, ಒಂದು ನೈಜವಾಗಿ ಆತ್ಮಹತ್ಯೆಗಳು. ಯಾವುದೇ ಸರ್ಕಾರ ಹೋದರೂ ಭಾಳಷ್ಟು ಆತ್ಮಹತ್ಯೆ ಆದಾಗ ಅದ್ರ ಬಗ್ಗೆ ಪರಿಣಾಮ ಒಂದನೇದ್ದು.
ಅದನ್ನು ಗಂಭೀರವಾಗಿ ಪರಿಗಣಿಸಲೇಬೇಕಾಗತ್ತೆ.
ಎರಡನೇದ್ದು ಅಂದರೆ, ಈ ಮಧ್ಯವರ್ತಿಗಳು ಬೇರೆ ಬೇರೆ ತಮ್ಮ ಹಿತಾಸಕ್ತಿಗಳನ್ನು ಕಾಪಾಡಲಿಕ್ಕೆ ಈ ಇಂಥ ಪ್ರತಿಭಟನೆಗಳನ್ನು ಸಂಘಟನೆ ಮಾಡುವಂಥದ್ದು.
ಅಂದ್ರೆ ಪ್ರತಿಭಟನೆಗಳನ್ನು ಅಸ್ತ್ರವಾಗಿ ಬಳಸ್ಕೊಳ್ಳೋಕೆ ಶುರು ಮಾಡಿಬಿಟ್ರು.
ಹಾಂ, ಸಂಘಟನೆ ಅವರು ಹಾಂ ಅದು.
ಆ ಉದ್ದೇಶವೇ ಅದು.
ಆಮೇಲೆ ಮೂರನೇದು ಅಂತ ಹೇಳಿದ್ರೆ ತಪ್ಪು ವರದಿಗಳು.
ಹ್ಮ್ ಅಲ್ವಾ?
ಸೊ ಇದರಿಂದ ಹಾಂ ಇದು ಎಲ್ಲವೂ ಸರ್ಕಾರದ ಮೇಲೆ ಒತ್ತಡ ಉಂಟು.
ಮಾಧ್ಯಮದ ಜವಾಬ್ದಾರಿ ಕೂಡ ಮುಖ್ಯವಾಗಿತ್ತು. ಅರಿವಿಲ್ಲದ ಒಂದು ದೂಷಣೆ ಇದು.
ಹಾಂ
ಮತ್ತು ಸಣ್ಣ ಪ್ರಮಾಣದ ಒಟ್ಟಾರೆ ಉದ್ಯಮದ ಗಾತ್ರದಲ್ಲಿ ಒಂದು ಸಣ್ಣ ಪ್ರಮಾಣದಲ್ಲಿ ಆಗಿದ್ದಂಥ ವಿಷಯವನ್ನು ಅದಕ್ಕೆ ಅನುಗುಣವಾಗಿ ಅನುಪಾತ ಅಂತ ಏನು ಹೇಳ್ತೀವಲ್ಲ, ಡಿಸ್ಪ್ರಪೋರ್ಷನೇಟ್ ಅಂತ, ಆ ಮಟ್ಟದಲ್ಲಿ ದೊಡ್ಡ ಸುದ್ದಿ ಆಗಲಿಕ್ಕೆ ಪ್ರಾರಂಭ ಆಯಿತು.
ಹ್ಮ್ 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 ಬಹುಶಃ ನೆಗೆಟಿವ್ ನ್ಯೂಸನ್ನು ಬಹಳ ಬೇಗ ಗ್ರಾಸ್ಪ್ ಮಾಡುವ ನಮ್ಮ ಮನಸ್ಥಿತಿಯಿಂದಲೂ ಆಗಿರ್ಬೋದು ಇದು. ಇಲ್ಲಿ ಒಂಥರ ನಕಾರಾತ್ಮಕವಾದಂತಹ ಸುದ್ದಿಗಳೇ ಬಹಳ ಜೋರಾಗಿ ಇದು ಮಾಡ್ಕೊಂಡ್ಬಿಡ್ತು.
ಮತ್ತು ಸರ್ಕಾರಕ್ಕೆ ಅದು ಗೊತ್ತಾಯ್ತದು. ಅದಲ್ಲದೆ ಇನ್ನೊಂದು ಪ್ರಮುಖವಾದಂಥ ವಿಚಾರ ಅಂತ ಹೇಳಿದರೆ, ನೋಂದಾಯಿತವಲ್ಲದ
ಓ, ನೋಂದಾಯಿತವಲ್ಲದ.
ವಲ್ಲದ ಅನೇಕ ಸಂಸ್ಥೆಗಳು, ವ್ಯಕ್ತಿಗಳು ಸಾಲ ಕೊಟ್ಟು ಅದು ಯಾವುದೇ ನಿಯಂತ್ರಣಕ್ಕೆ ಒಳಪಡದೆ ಅವರು ಒತ್ತಾಯದ ಮರುಪಾವತಿ ಕ್ರಮಗಳನ್ನು ಕೈಗೊಂಡಿದ್ದರಿಂದ ಇದು ಇನ್ನೂ ಹೆಚ್ಚಿಗೆ.
ಹಾಂ ಹ್ಮ್ ಓಹೋ ಹೋ. ಆದರೆ ಇವ್ರು ಯಾರು ಆಕ್ಮಿಯ ಅಂಡರಲ್ಲಿಲ್ಲ.
ಇಲ್ಲ ಇಲ್ಲ ಸೊ ಈ ವಿಷಯವಾಗಿ ಸರ್ಕಾರ ಯಾವಾಗ ಒಂದು ಕಾನೂನನ್ನು ತರಬೇಕು, ಕಾನೂನಿಗಿಂತ ಮುಂಚಿತವಾಗಿ ಒಂದು ಸುಗ್ರೀವಾಜ್ಞೆಗಳನ್ನು ತಂದು ಈ ಬಡ ಸಾಲಗಾರರ ರಕ್ಷಣೆ ಮಾಡಬೇಕು ಅಂತ ಕೈಕೊಂಡಾಗ, ಈ ಬಗ್ಗೆ ಅನೇಕ ಚರ್ಚೆಗಳು ಉಂಟಾದಾಗ ಆ, ನಮ್ಮಿಂದ ಸರ್ಕಾರಕ್ಕೆ ಕೊಟ್ಟಂಥ ಪ್ರಸ್ತಾಪ, ಆ, ಈ ಎಲ್ಲ ಸಂಸ್ಥೆಗಳು, ನಮ್ಮ ಆಕ್ಮಿ ಮೆಂಬರ್ಗಳು, ಸಾಧನ್ ಎಂಫಿನ್ ಮೆಂಬರ್ಗಳು, ರಿಸರ್ವ್ ಬ್ಯಾಂಕನ್ನು ನೋಂದಾಯಿತವಾದಂಥ ಸಂಸ್ಥೆಗಳು.
ಹ್ಮ್
ಇದಕ್ಕೆ ಕಾನೂನಿನ ಕ್ರಮಗಳಿದಾವೆ. ಏನೇನು ಕಾನೂನು ಕ್ರಮಗಳಿದಾವೆ ಅಂದರೆ, ನೀವು ಬಡ್ಡಿ ದರ ಎಷ್ಟು ಕೊಡಬೇಕು, ಸಾಲ ಯಾರಿಗೆ ಕೊಡಬೇಕು, ಇದ್ರ ಬಗ್ಗೆ ಎಲ್ಲ ಆಲೋಚನೆ ಮಾಡ್ತಾರೆ. ಆಮೇಲೆ ಇದನ್ನ ಏನಾದರೂ ಅವರು ಉಲ್ಲಂಘಿಸಿದಲ್ಲಿ ಅದಕ್ಕೆ ಬೇಕಾದಂಥ ಶಿಕ್ಷಾರ್ಹ ಕ್ರಮಗಳಿದಾವೆ.
ಓ
ಇದೆಲ್ಲ ಇರುವಾಗ ಅ- ಅದಲ್ಲದೆ ಕಾನೂನು ಕೂಡ ಏನು ಹೇಳಿದೆ ಅಂದರೆ, ಸುಪ್ರೀಂ ಕೋರ್ಟಲ್ಲಿ ಕೂಡ ಆ, ಯಾರು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದಿಂದ ನೋಂದಾಯಿತವಾದ ಸಂಸ್ಥೆಗಳಿದೆ, ಅಂಥ ಸಂಸ್ಥೆಗಳ ಮೇಲೆ ಹೆಚ್ಚುವರಿಯಾಗಿ ಸರ್ಕಾರ ಅದನ್ನು ಕಾನೂನು ಕ್ರಮ ತಗೊಳ್ಳುವಂತಿಲ್ಲ ಅಂತ ಸುಪ್ರೀಂ ಕೋರ್ಟ್ ಈಗಾಗಲೇ ಹೇಳಿದೆ.
ಓಕೆ.
ಆಂಧ್ರ ಏನು ಕ್ರೈಸಿಸ್ ಆಯಿತು, ಅದನ್ನು ಹೈಕೋರ್ಟಲ್ಲಿ ಮತ್ತು ಸುಪ್ರೀಂ ಕೋರ್ಟಲ್ಲಿ ಹೋಗಿ ನಿರ್ಣಯ ಆಗಿದೆ. ಅನೇಕ ರಾಜ್ಯಗಳಲ್ಲಿ ಈ ರೀತಿ ನಿರ್ಣಯ ಆಗಿದೆ. ಸೊ ಸರ್ಕಾರ ಆವಾಗ ಆಲೋಚನೆ ಮಾಡಿತು, ಹಾಗಿದ್ರೆ ನಿಮ್ಮದೇ ಆದಂಥ ವ್ಯವಸ್ಥೆ ಇರೋದ್ರಿಂದ ಉದ್ದೇಶಿತ ಸುಗ್ರೀವಾಜ್ಞೆಯಲ್ಲಾಗಲಿ ಅಥವಾ ಮಸೂದೆಯಲ್ಲಾಗಲಿ ನಿಮಗೆ ಅದು ಆಗುವುದಿಲ್ಲ, ಲಾಗು ಆಗುವುದಿಲ್ಲ.
ನಿಯಮಬದ್ಧವಾಗಿರುವಂಥ ಕಿರು ಹಣಕಾಸು ಸಂಸ್ಥೆಗಳು ಅಬಾಧಿತವಾಗಿ ತಮ್ಮ ಕಾರ್ಯವನ್ನು ಮುಂದುವರಿಸಬಹುದು ಎನ್ನುವಂಥ ಒಂದು ಹೋಪನ್ನು, ಒಂದು ರಿಲೀಫನ್ನು ಕೂಡ ಸಿಕ್ತು. ಬಹುಶಃ ಈ ಆರ್ಡಿನೆನ್ಸ್ ಬಗ್ಗೆ ನಾವು ಇನ್ನಷ್ಟು ಮಾಹಿತಿಗಳನ್ನು, ಚರ್ಚೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡೋಣ ಅಲ್ವಾ? ಪ್ರತಿಭಟನೆಗಳು ಹೆಚ್ಚಾಗ್ತಾ ಬಂದ ಹಾಗೆ, ಬೇರೆ ಬೇರೆ ರೀತಿಯ ಸುದ್ದಿಗಳು ಮಾಧ್ಯಮಗಳಲ್ಲಿ ಬಿತ್ತರವಾಗ್ತಾ ಇರೋ ಹಾಗೇನೆ ಸರ್ಕಾರ ಮಧ್ಯೆ ಪ್ರವೇಶಿಸಲೇಬೇಕಾಯಿತು. ಕೇವಲ ಮಧ್ಯೆ ಪ್ರವೇಶಿಸಲಿಲ್ಲ, ಮುಂದೇನಾಯಿತು ಮುಂದಿನ ಸಂಚಿಕೆಯಲ್ಲಿ ನೋಡಿ. ಭರವಸೆಯ ಈ ಸೀರೀಸ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳ ಜೊತೆಗೆ ನಿಮಗೆ ಏನು ಅನ್ನಿಸ್ತು ಎನ್ನುವಂತಹ ಪ್ರತಿಕ್ರಿಯೆ ಕೂಡ ತುಂಬ ಮುಖ್ಯವಾಗಿದೆ. ದಯವಿಟ್ಟು ಭರವಸೆಯನ್ನು ಇನ್ನಷ್ಟು ಜನರಿಗೆ ತಲುಪಿಸೋದಕ್ಕೆ ನೀವು ನಮ್ಮ ಜೊತೆಗೆ ಕೈ ಜೋಡಿಸಿ. ನಮಸ್ಕಾರ.